ಅಲ್ಲ, ಇವಂಗ ಕರೆಕ್ಟ್ ಮುಂಜಾನೆ 9 ಗಂಟೆಗೆ ಬಾ ಅಂತ ಹೇಳಿದ್ದೆ. ಯಾರಿಗೆ? ಸ್ವಾಮೀಜಿಗೆ. ಒಂದು ಮಸ್ತ್ ಕುರಿ ಸಿಕ್ಕೈತಿ, ಅದಕ್ಕೆ ಹಳ್ಳಕ್ಕೆ ಕೆಡಬೇಕು, ಮಸ್ತ್ ಪ್ರಾಪರ್ಟಿ ಸಿಗ್ತದ ನಮಗೆ ಅಂತ ಹೇಳಿ ಎಲ್ಲ ಮಾತಾಡ ನಿನ್ನೆ ಫೋನಾಗ. ಬಾ ಅಂದ್ರೆ ಇನ್ನೂ ಬಂದಿಲ್ಲ ನೋಡು. ಈಗ ಬಂದ್ ನೋಡು. ನಮಸ್ಕಾರಪ್ಪ. ಏನ್ಪಾ, ಆರಾಮದೀನ? ಏನು ಅರ್ಜೆಂಟ್ ಬಾ ಮುಂಜಾನೆ ಅಂತ ಕರೆದಿದ್ದಿ? ಯಾಕ, ಹುಡುಗಿ ಸಿಕ್ಕಳ? ಹಾಂ, ಅಲ್ರಿ ಸ್ವಾಮಿಗಳ, ಯಾವಾಗ ಕರ್ದನಿ, ಯಾವಾಗ ಬರುದ್ರಿ? 9 ಗಂಟೆಗೆ ಬಾ ಅಂತ ಹೇಳೇನಿ, 10 ಗಂಟೆಗೆ ಬರುದು? ಏನು ಮಾಡುದಪ್ಪ, ಬರ್ಗನ ಬರಾಕ ನನ್ನ ಕಡೆ ಯಾ ಬೈಕ್ ಇಲ್ಲ, ಕಾರ್ ಇಲ್ಲ, ಯಾ ಸೈಕಲು ಇಲ್ಲ. ಏನೇ ನಡ್ಕೊಂತ ಬರ್ಬೇಕು. ಮುಂಜಾನೆ ಎದ್ದು ಜಳಕ ಮಾಡಿ, ಪೂಜೆ ಮಾಡಿ, ನಾಷ್ಟ ಮಾಡಿ ಬರೋದ್ರಾಗ ಇಷ್ಟೊತ್ತಾತು. ಏನು ಮಾಡ್ಬೇಕು? ಬಡವ್ರಪ್ಪ, ಏನು ಮಾಡಕ್ ಬರಂಗಿಲ್ಲ. ಆತ ಆತ ಆತ, ನಿಮ್ದೆಲ್ಲಾನು ನಿಮ್ದು ಮುಂಜಾಲಿಂದ ಏನೇನು ಮಾಡಿರಿ ಪುರಾಣ ಹೇಳ್ಬೇಡ್ರಿ ನನಗೆ. ಇಲ್ಲಿ ನೋಡ್ರಿ, ಈಗ ಒಬ್ಬ ಬರ್ತಾನ ಮನುಷ್ಯ. ಏನು ಆತ ಬರ್ವಲ್ಲಕ್ಕ, ನಿಂದು ಲಗ್ನದ್ದು ಏನಾರ ಫಿಕ್ಸ್ ಆತನ? ಆ ಹುಡುಗಿ ಹ್ಞೂ ಅಂದ್ಲನ? ಹಾಂ, ಲಗ್ನ ಮಾಡೋದು ಏನಾರ ಮತ್ತೆ ಹೇಳಪ್ಪ. ಮತ್ತೆ ಅದಕ್ಕೆ ಕರ್ದಿ ಅಂತೆ ಖುಷಿಲಿ ಓಡ್ ಬಂದೆ ನಾನು. ನೀನು ನಂದು ಪಗಾರ ಕೊಡೋದು ಬಾಕಿ ಐತಿ. ಹಾಂ, ಲಗ್ನ ಆದ್ಮೇಲೆ ಕೊಡ್ತೇನೆ ಅಂದಿಲ್ಲ? ಅದಕ್ಕೆ ಮತ್ತೆ ಹುಡುಗಿ ಏನಾರ ಹ್ಞೂ ಅಂದ್ಲ ಏನು? ಮತ್ತೆ ಅದ ಗುಡಿಯಾಗ ಇಟ್ಬಿಟ್ರಾತ ತಾಳಿ ಕಟ್ಟುದು. ಅದಕ್ಕೆ ತೋ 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 ತೋ, ನಾ ಹೇಳಿದ್ರೆ ಕೇಳ್ತೀರನ? ಆ ಹುಡುಗಿ ಒಮ್ಮಕ್ಲೆ ಹ್ಞೂ ಅನ್ವಲ್ಲ, ಕಂಡೀಷನ್ ಹಾಕ್ಯಾಳ. ಆ ಕಂಡೀಷನ್ ಪಾಸ್ ಆದ್ರ ಅಷ್ಟೇ ಲಗ್ನ ಅಂತ, ಇಲ್ಲಾಂದ್ರೆ ಇಲ್ಲ ಅಂದಾಳ. ಏನು ಕಂಡೀಷನ್ ಹಾಕ್ಯಾಳ? ಏನು ಹಾಕ್ಯಾಳ ಮರ್ರೆ? ಆಕಿಗೆ ಒಂದು ತಿಂಗಳದಾಗ ನಾ ಮಸ್ತ್ ಒಂದು ಚಲೋ ನೌಕರಿಯಾಗ ಇರ್ಬೇಕಂತ, ಚಲೋ ಒಂದು ಮಸ್ತ್ ಮನಿನೂ ಕಟ್ಟಿದ್ದಿರ್ಬೇಕಂತ. ಏನು ಹಾಕ್ಸಿದ ಮನಿ ಹಿಡಿಬೇಕೋ ಗೊತ್ತಿಲ್ಲ, ಒಂದ ತಿಂಗಳದಾಗ ಕಟ್ಟಕಂತ ಆಗಂಗಿಲ್ಲ, ಹಾಕ್ಸಿದ ಮನಿನ ಹಿಡಿಬೇಕು ಅನಸ್ತತಿ ಆಕಿ ಪ್ರಕಾರ. ಮಸ್ತ್ ಬ್ಯಾಂಕ್ನಾಗ ಬ್ಯಾಲೆನ್ಸ್ ಇರ್ಬೇಕಂತ. ಅದನ್ನ ನೋಡಿ ಮುಂದಿನ ತಿಂಗಳು ಬಂದು ಭೇಟಿಯಾಗಿ ನೋಡಿ ಆಮೇಲೆ ಹ್ಞೂ ಅನ್ನಕ್ಕೆ ಆಕಿ. ಅಲ್ಲೋ, ಆಕೇನು ತ್ರಿಪುರ ಸುಂದ್ರೇನು? ಹೋಗಿ ಹೋಗಿ ಆಕೆಯಿಂದ ಬಿದ್ದಿಯಲ್ಲೋ. ಅಲ್ಲೋ, ಒಂದು ತಿಂಗಳದಾಗ ಹೆಂಗಾಕತ್ತೋ ಇದೆಲ್ಲ ಕೆಲಸ? ಆ ನೀನ ಸುಮ್ಮನೆ ಬಿಟ್ಟು ಬೇರೆದೆಲ್ಲಾರ ನೋಡುದು ಒಳ್ಳೇದು. ಬಡೂರ್ ಹುಡುಗರು, ಬಡೂರ್ ಹುಡುಗ್ಯಾರ ರಗಡ್ ಮಂದಿ ಸಿಗ್ತಾರ. ಬಡೂರು ಹುಡುಗ್ಯಾರು ಸಿಗ್ತಾರ್ರಿ, ಆದ್ರೆ ಅವ್ರನ್ನ ಕಟ್ಕೊಂಡು ಏನು ಮಾಡ್ಲಿರಿ? ನನ್ನ ಕಡೆನೂ ರೊಕ್ಕಿಲ್ಲ, ಅವ್ರ ಕಡೆನೂ ರೊಕ್ಕಿಲ್ಲ ಅಂದ್ರೆ ಮುಂದೆ ಜೀವನ ಮಾಡೋದು ಹೆಂಗೆ? ಜೀವನ ಮಾಡೋದು ಹೆಂಗಂದ್ರೆ ದುಡಿಬೇಕು, ದುಡಿಬೇಕು, ಹೆಂಡತಿ ಮಕ್ಕಳನ್ನ ಸಾಕ್ಬೇಕು. ನೀ ಏನು ಎಲ್ಲ ರೆಡಿಮೇಡ್ ಇದ್ದಿದ್ದು ಬೇಕಂತೀನ? ಹೆಂಗಿದ್ದು ಕತಿ ನೋಡ್ರಿ. ನಾ ಕಲ್ತಿದ್ದಕ್ಕೆ ಯಾರು ಕೊಡ್ತಾರ್ರಿ ಕೆಲಸ? ಹಾಂ, ನಾವ ಒಂದು ಏನಾರು ಉದ್ಯೋಗ ಮಾಡ್ಬೇಕಂದ್ರೆ, ಏನಾರ ಬಿಸ್ನೆಸ್ ಮಾಡ್ಬೇಕಂದ್ರೆ ರೊಕ್ಕ ಬೇಕು. ಆ ರೊಕ್ಕಾರ ಯಾರು ಕೊಡ್ತಾರ? ಹಾಂ, ಏನಾರ ಬ್ಯಾಂಕ್ನಾಗ ಲೋನ್ ತೆಗಿಸ್ಬೇಕಂದ್ರೂ ಏನಾರ ಒಂದು ಸಾಮಾನು ಗ್ಯಾರಂಟಿದು ಬೇಕು ಅವ್ರಿಗೆ. ಅದ್ರ ಮ್ಯಾಗ ಅದನ್ನ ಇಟ್ಕೊಂಡು ಕೊಡೋರು ಅವ್ರು. ನನ್ನ ಕಡೆ ಏನೈತ್ರಿಪ್ಪ? ಹಾಂ, ಇಲ್ಲಿದ್ರೆ ಇಲ್ಲೇ, ಅಲ್ಲಿದ್ರೆ ಅಲ್ಲೇ, ಹಂಗೆ ನಡ್ದತ್ ನನ್ನ ಜೀವನ. ಹೆಂಗೆ ಮಾಡ್ಬೇಕು ನಾನು? ಅದಕ್ಕೆ ಒಂದು ಇದ್ದಕ್ಕೆ ಇದ್ದಂತೆಕ್ಕಿನ್ನ ಲಗ್ನ ಮಾಡ್ಕೊಂಡು ಹಯಾಗಿದ್ರಾತಂದ್ರೆ ಇವು ಯಾವ್ಯಾವ ಒಪ್ಪುವಲ್ಲು ನನ್ನ ಲಗ್ನ ಮಾಡ್ಕೊಳಕ್ಕೆ. ವಯಸ್ಸರ ಮಿಕ್ಕಾಕತ್ತತಿ, ಏನು ಮಾಡ್ಬೇಕ್ರಿ? ಅಸಹ್ಯ ಆಗೈತಿ. ಆತಾತಪ್ಪ, ನಿಂದು ಗೋಳ ಬಿಟ್ಬಿಡು ನನಗೆ, ನನಗೆ ಹೇಳಕ್ ಹೋಗ್ಬೇಡ. ಈಗ ಎದಕ್ಕೆ ಕರ್ದಿ ಅದನ್ನಾರ ಹೇಳಪ್ಪ. ಅದಕ್ಕೆ ಕರ್ದಿಲ್ಲೋದಿಲ್ಲ, ಲಗ್ನದ ಏನು ಕರ್ದಿಲ್ಲೋದಿಲ್ಲ, ಮತ್ತೆ ಬ್ಯಾರೆದಕ್ಕೆ ಏನು ಅನ್ನೋದ್ರ ಹೇಳು. ಏನು ಮತ್ತೆ ಬ್ಯಾರೆದಕ್ಕೆ ಅನ್ನಕ್ಕೆ ಏನು ಎದಕ್ಕೆ ಕರ್ದಿ ನನ್ನ? ನಂದು ಎದಕ್ಕೂ ಅವಶ್ಯಕತೆ ಇಲ್ಲ ನಿಂದು. ತೂ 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 ತೂ, ಏನು ಅರ್ಜೆಂಟ್ ಮಾಡ್ತೀರಿಪ್ಪ ಸ್ವಾಮಿಗಳೇ? ಏನ್ರಿ, 6 ತಿಂಗಳಿಗೆ ಹುಟ್ಟದಾರ್ಗತೆ ಮಾಡ್ತೀರಲ್ರಿಪ್ಪ? ಸ್ವಲ್ಪ ನಾ ಹೇಳುದ್ರ ಕೇಳ್ರಿ, ನಿಂತ್ಕೊಂಡು ಸಮಾಧಾನದ್ಲೇ. ಆತ ಆತ, ಹೇಳಪ್ಪ ಯಪ್ಪ, ಹೇಳು. ಅದ ಒಬ್ಬ ಮನುಷ್ಯ ಬರ್ತಾನ, ಮಸ್ತ್ ಕುಳಾವ. ಅವನ ಕಡೆ ಏನೋ ಒಂದು ಆಸ್ತಿದು ವ್ಯವಹಾರದ್ದು ಅದು ಕೇಸ್ಗೆ ಬಿದ್ದತಿ.
ಯಾರವ? ನನಗೂ ಗೊತ್ತಿಲ್ರಿ ಯಾರಂತ. ಒಟ್ಟು ನಿನ್ನೆ ಭೇಟಿಯಾಗ್ಯಾನ ಕರೆ. ಅಲ್ಲಿ ದೊಡ್ಡ ವಕೀಲ ಅದಾನಲ್ರಿಪ್ಪ ಅವ, ಅವ್ನ ಕಡೆ ಹೋಗಿದ್ದವ ವ್ಯವಹಾರ ಮುಗಿಸ್ಕೋಬೇಕಂತೇಳಿ. ಆ ದೊಡ್ಡ ವಕೀಲನ ಕಡೆನ ಹೋಗ್ಯಾನಂದ್ರ ದೊಡ್ಡ ವ್ಯವಹಾರನ ಇರ್ತದ. ಯಾಕಂದ್ರೆ ವಕೀಲನ ಕಮ್ ಸೆ ಕಮ್ 10 ಲಕ್ಷ ರೂಪಾಯಿ ತಿಂತಾನ ಯಾರ್ದಾದ್ರೂ. ಮತ್ತು ಇವ 10 ಲಕ್ಷ ರೂಪಾಯಿ ಕೊಟ್ಟು ಒಂದು ಜಗದ ವ್ಯವಹಾರ ಮುಗ್ಸಾಕತ್ತಾನಂದ್ರ ಮತ್ತು ಆ ಜಗ ಎಷ್ಟು ರೇಟಿಂದ ಇರಬಾರ್ದು ಅದು. ಅದ್ರ ಸಂಬಂಧ ಯೋಚನೆ ಮಾಡಿ ನಾನೇನು ಹೇಳಿ ಅವಂಗ, ನನ್ಗೆ ಒಬ್ಬ ಲಾಯರ್ ಗೊತ್ತದಾನ, ಸಸ್ತದ ಮುಗಿಸ್ತಾನ ಅಂತ ಹೇಳಿ ಇವತ್ತ ಕರ್ದೇನೀಗ. ಈಗ ಬರ್ತಾನವ, ಅದಕ್ಕೆ ನೀವು ಅವ್ರನ್ನ ಭೇಟಿ ಆಗ್ಬೇಕು. ಏನು ಹೌದಾ? ಹಲೋ, ಈಗ ಅವ ಲಾಯರ್ನ ಭೇಟಿಯಾಗಕ್ಕೆ ಹೋಗ್ಯಾನ, ಮತ್ತೆ ಅಲ್ಲಿ ಲಾಯರ್ ಕಡೆನ ವ್ಯವಹಾರ ಮುಗಿಸ್ಕೊಂತಾನವ. ಈಗ ನಂದೇನು ಅವಶ್ಯಕತೆನೋ? ನಾ ಏನು ಮಾಡಲಿ? ನಡುವೆ ಪೂಜೆ ಮಾಡ್ಬೇಕನ ಈಗ? ಯಾವ್ದಾರ ಜಾಗ ಅಂದಲ್ಲ, ಅಲ್ಲಿ ಹೋಗಿ ಜಗಕ್ಕೆ ತೂ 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 ತೂ. ನಾ ಹೇಳೋದ್ರ ಕೇಳ್ರಿಪ್ಪ, ನೀವೇನು ಅಡ್ಡ ಚಕತ್ತೀರಿಪ್ಪ ಮುಂಜೆ ಮುಂಜಾನೆ ತಲೆ ತಿನ್ಕೊಂತ. ಈಗ ನೋಡ್ರಿ, ನೀವ ಲಾಯರ್. ಏನು ನಾನಾ? ಏ, ನನಗೆ ಹೇಳ್ಬೇಡ, ಬರೀ 10ನೇ ಕಲ್ತೆ ನಾನು. ಕಾನೂನಿಂದ ತಳ ಗೊತ್ತಿಲ್ಲ, ಬುಡ ಗೊತ್ತಿಲ್ಲ ನನಗೆ. ತೂ ತೂ, ಬೇರೆದವ್ರಿಗೆ ಏನು ಗೊತ್ತಿರ್ತೈತ್ರಿ? ಅದನ್ನ ಕಲ್ತರ್ಗೆ ಅದ್ರ ಬಗ್ಗೆ ಗೊತ್ತಿರ್ತೈತಿ ಪೂರ್ತಿ. ಬೇರೆದವ್ರಿಗೆ ಈಗ ನಮಗೆ ನಿಮಗೆ ಏನು ಗೊತ್ತಿರ್ತೈತಿ ಅದ್ರ ಬಗ್ಗೆ? ಆದ್ರೂಪ ಸಾಲಿ ಕಲ್ತರ್ಗೆ ಎಲ್ಲ ಗೊತ್ತಿರ್ತೈತಿ ಅದ್ರ ಬಗ್ಗೆ, ತಳ ಬಡ ಎಲ್ಲ ಗೊತ್ತಿರ್ತೈತಿ. ನೀ ಹಂಗೆ ಅನ್ನಕ್ ಹೋಗ್ಬೇಡ. ನೀನು ಏನು ಸಾಲಿ ಕಲ್ತಿಲ್ಲಲ್ಲ, ನಿನಗೇನು ಗೊತ್ತಿಲ್ಲ. ಎಲ್ಲ ಗೊತ್ತಿರೋರ್ತಾರೆ ಈಗ. ಎಲ್ಲ ಮೊಬೈಲ್ ಇಂಟರ್ನೆಟ್ನಾಗೆಲ್ಲ ಹೊಡೆದು ನೋಡ್ತಿರ್ತಾರೆ. ಅದಕ್ಕೆ ಪಕ್ಕ ಪಕ್ಕ ಲಾಯರ್ಗಳಿಗೆ ಎಷ್ಟು ಗೊತ್ತಿರ್ತೈತೆ ಅಷ್ಟೇ ಗೊತ್ತಿರ್ತೈತಿ. ಅದು ಲಾಯರ್ಗೆ ಕಲ್ತಿರೋದಿಲ್ಲಲ್ಲ, ಅದಕ್ಕೆ ತಮಗೆ ಮಾಡಕ್ಕೆ ಅದು ಕೆಲಸ ಆಗಂಗಿಲ್ಲ ಅಂತೇಳಿ ಲಾಯರ್ಗಳಿಗೆ ಹಚ್ಚಿರ್ತಾರ ಅಷ್ಟೇ. ಗೊತ್ತಾತ? ಎಲ್ಲ ತಳ ಬಡ ಎಲ್ಲ ತಿಳ್ಕೊಂಡಿರ್ತಾರಪ್ಪ. ನೀನು ನಾನೇ ಲಾಯರ್ ಅಂತ ತೋರಿಸಿದ್ರೆ ಅವ್ನು ನಂಬ್ತಾನ? ನನ್ನ ಡ್ರೆಸ್ ನೋಡೇ ಮತ್ತು ಪೊಲೀಸ್ ಕಂಪ್ಲೇಂಟ್ ಕೊಟ್ಗಿಟ್ಟಾನ, ಯಾನ ಕಳ್ಳ ಸ್ವಾಮಿ ಕರ್ಕೊಂಬಂದು ಲಾಯರ್ ಮಾಡ್ಯಾನ ಅಂತೇಳಿ. ಇನ್ನು ಹಂಗಂತೀರ? ಏ, ಒಮ್ಮೆ ಹಂಗೆ ಟ್ರೈ ಮಾಡ್ರಿಪ್ಪ. ನೀವೇನು ಆಗಲೇ ಹೆದರಾಕತ್ತಿರಲ್ಲ, ಟ್ರೈ ಮಾಡ್ರಿ. ಮುದುಕ ಅದಾನ, ಮುದುಕ ಮನುಷ್ಯ ಅದಾನ, ತೀರ ಅಷ್ಟು ತಲೆ ಓಡ್ಸವ ಅಲ್ಲವ. ಈಗ ನಾ ಅಷ್ಟು ಹೇಳುತ್ತಲೇ ಹ್ಞೂ ಅಂದಾನವ. ಈಗ ಬರ್ತೇನೆ ಅಂದಾನ. ತಡ್ದಾರ ತಡ್ರಿ, ಅವ್ನು ಭೇಟಿ ಆಗ್ರಿ. ಹಿಂಗನ್ನ ಏನಂತ ನೋಡೋಣ್ರಿ. ಹಂಗೇನಾರ ಇತ್ತಂದ್ರೆ ಅವ ಏನಾರ ಹ್ಞೂ ಅಂತ ಒಪ್ಕೊಂಡಾನ, ನಂಬ್ಯಾನ ಅಂತ್ರ ರೊಕ್ಕನೂ ಇಸ್ಕೊಳ್ದೈತಿ. ಅವ್ನ್ದು ಏನೈತಿ ಪ್ರಾಪರ್ಟಿ ಅದನ್ನ ಡಾಕ್ಯುಮೆಂಟ್ಸ್ ಇಸ್ಕೊಂಡು ಹೆಂಗ್ರ ಫೋರ್ಜರಿ ಹೆಂಗ್ರ ಒಟ್ಟು ಸೈನ್ ಹೊಡೆಸ್ಕೊಂಡು ನಮ್ಮಂತೆ ಮಾಡ್ಕೋಬೇಕು ನೋಡ್ರಿ. ತಿಂಗಳೊಳಗೆ ಈ ಕೆಲಸ ಮುಗಿಸ್ಕೋಬೇಕು ನಾವು. ಅಂದ್ರೆ ನನಗೆ ಹುಡುಗಿ ಸಿಗ್ತಾಳ, ನಿಮ್ದು ನಿಮ್ಗೆ ಕಮಿಷನು ಬರ್ತೈತಿ. ಹೆಂಗಂತೀರಿ? ಹೆಂಗಂತೀರಿ ಅಂದ್ರೆ ಏನು ಹೇಳು? ಅಲ್ಲೋ, ಮೋಸ ಮಾಡಿ ಅವ್ನ ಕಡೆಯಿಂದ ಆಸ್ತಿ ಹೊಡ್ಕೊಂಡ್ರೆ ಅವ ಬಿಡ್ತಾನನು? ಏನದು ಮರ, ಸೀದಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನವ, ನಮಗೆ ಹಿಂಗೆ ಮಾಡ್ಯಾರ ಇವ್ರು, ಮೋಸ ಮಾಡಿ ಕಸ್ಕೊಂಡಾರ ನಮ್ದು ಆಸ್ತಿ ಅಂತೇಳಿ. ನೀ ಏನೋ ಮರೆ, ನೀ ದೊಡ್ಡ ಇಕ್ಕಟ್ನಾಗ ಸಿಗಸಾಕತ್ತಿ ಬಿಡಪ್ಪ ನಮ್ಗೆ. ಏನು ಸಣ್ಣ ಪುಟ್ಟ ಇದು ಮಾಡ್ಕೊಂಡು ನಾವು ಜೀವನ ನಡ್ಸಕತ್ತೀವಿ ಅಂತಾದ್ರೂ ಅಷ್ಟು ಬಡತನ ಇದ್ರೂ ನಾವೇನಂತ ಇದಕ್ಕೆ ಕೆಲಸ ಕೈ ಅಂತ ಕೆಲ್ಸಕ್ಕೆ ಕೈ ಹಾಕಿಲ್ಪ. ನೀ ನೋಡಿದ್ರೆ ಏನು ಮರ, ಏನು ಹೆದರ್ಕಿಲ್ಲ ಬೆದರ್ಕಿಲ್ಲ ನಿಂತ್ಬಿಟ್ಟಿಯಲ್ಲೋ. ಅಲ್ರಿ, ಹೊಡ್ಕೊಂಡ ಮ್ಯಾಗ ಆಸ್ತಿ ಹೊಡ್ಕೊಂಡ ಮ್ಯಾಗ ಅವ್ನ ಕಣ್ಣಿಗೆ ಯಾಕೆ ಸಿಗುನವ, ಕೈಗೆ ಯಾಕೆ ಸಿಗುನ? ಅವ್ನಿಗೇನು ಪ್ರೂಫ್ ಇಲ್ದಂಗೆ ಮಾಡೋಣಂತ. ಅವ ನಮಗೆ ಆಸ್ತಿ ಕೊಟ್ಟಾನ ಅನ್ನೋ ಅಂತ ಪ್ರೂಫ ಇಡೋದು ಬೇಡಲ್ಲ. ಅದು ಹೆಂಗೆ ಆಕತಿವೋ? ಅಲ್ಲೋ, ನಿನ್ನ ನೋಡಿರ್ತಾನಿಲ್ಲವ, ನೀ ಅಡ್ಡಾಡ್ರ ಜಾಗ ನೋಡಿರ್ತಾನಿಲ್ಲವ. ಅದನ್ನ ಹೇಳ್ತಾನ ಪೊಲೀಸರಿಗೆ, ಇಂಥವ ಇಂಥವ ಅಂತಂದ್ರೆ ಆಮೇಲೆ ಯಾರಾದ್ರೂ ಹಿಡಿದು ಕೊಡ್ತಾರೆ ನಿನ್ನ. ಹಾಂ, ಯಾವಾಗ ನೋಡಿದ್ರು ಬಿಳೆ ಪ್ಯಾಂಟ್ ಕೆಂಪು ಅಂಗಿ ಮ್ಯಾಗ ಇರ್ತೀಯಲ್ಲ, ಅದನ್ನ ಹೇಳಿದಂದ್ರೆ ಸಾಕವ, ಈ ಮಂದಿ ಎಳ್ಕೊಂಬಂದು ನಿನ್ನ ಕರ್ಕೊಂಡೋಗಿ ಬಿಡ್ತಾರಲ್ಲಿ ಪೊಲೀಸ್ ಸ್ಟೇಷನ್ಯಾಗ, ಗೊತ್ತನ?
ನೀವೇನ್ರಿ ನನಗೆ ಬಾಯಿ ಬಂದಿದ್ದ ಮಾತಾಡಕತ್ತೀರಲ್ಲ, ಹೋಗ್ಲಿ ಬಿಡ ಅಂತಂಗ ಅಂದಂಗ. ಹಾಂ, ನಾನು ಏನು ಅನ್ಕೊಂಡಿರಿ, ಕಳ್ಳ ಅನ್ಕೊಂಡಿರಿನ? ಆದ್ರೂಪ ನಿನ್ನ ಜೊತೆ ವ್ಯವಹಾರ ಇಟ್ಕೊಳ್ಳೋದು ಕಷ್ಟ ಐತಿಪ್ಪ. ನೀ ಯಾವಾಗಲೂ ಅಡ್ಡ ದಾರಿನ ಮಾತಾಡ್ತಿ. ಅವತ್ತ ನಾನು ಹುಷಾರಾಗಬೇಕಾಯ್ತು. ಒಂದು ಹುಡುಗಿನ ಕಿಡ್ನಾಪ್ ಮಾಡ್ಕೊಂಬಂದು ಲಗ್ನ ಮಾಡ್ಕೊಳ್ಳಾಗ ನಾನು ವಿಚಾರ ಮಾಡ್ಬೇಕಾಗಿತ್ತು. ನಾನು ಏನ ಪಾಪ ನಿಜವಾಗ್ಲೂ ಪ್ರೀತಿ ಮಾಡ್ಯಾನ, ಲಗ್ನ ಮಾಡ್ಕೊಲಿ ಬಿಡ ಅಂತ ನಾ ಹಂಗೆ ಅನ್ಕೊಂಡೆ. ನೀ ನೋಡಿದ್ರೆ ಅವಾಗೂ ಆ ಹುಡುಗಿ ಒಲ್ಲೆ ಒಲ್ಲೆ ಅಂದ್ರೂ ಕಿಡ್ನಾಪ್ ಮಾಡ್ಕೊಂಬಂದಿ. ಈಗೂ ಆಕಿ ಒಲ್ಲೆ ಒಲ್ಲೆ ಅನ್ನಕತ್ತಾಳ, ಈಗೂ ಏನೇನೋ ಒಟ್ಟು ಅಡ್ಡ ದಾರಿ ಹಿಡಿಯಾಕತ್ತಿ. ಒಟ್ಟು ನೀ ಸಿಕ್ಕೊಳ್ಳೋದಲ್ದ ನನ್ನ ಸಿಗಿಸಿಡೋಂಗೆ ಕಾಂತಿಪ್ಪ ನೀನು. ಯಪ್ಪ, ನಿನ್ನ ಜೊತೆ ವ್ಯವಹಾರನ ಬೇಡಪ್ಪ, ಬೇಡ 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 ಬೇಡ. ಇಲ್ಲಿ ನೋಡ್ರಿ, ನೀವು ಹಿಂಗೆ ಮಾಡಿದ್ರೆ ನಾ ಬಿಡಂಗಿಲ್ಲ ನೋಡಿ ನಿಮ್ಮನ್ನ. ನೀವು ಈಗ ನನ್ನ ಜೊತೆ ಶಾಮೀಲ್ ಆಗೇ ಬಿಟ್ಟಿರಿ. ನಾ ಹೇಳ್ದಂಗೆ ಕೇಳ್ಕೊಂಡು ಹೋಗ್ಬೇಕು ನೀವು ಅಷ್ಟೇ. ಹಾಂ, ಈಗ ಬಂದ್ರವ್ರು ಬಂದ್ರವ್ರು ಅಂಕಲ್. ಏನು ನೀ ಇಲ್ಲಿ ನಿಂತಿ? ಇಲ್ಲಿ ಕರ್ದಿ ಇಲ್ಲ ನನಗೆ? <laughs> ಹೌದ್ರಿ ಅಂಕಲ್, ಅದ ನೀವು ಒಬ್ಬರು ಲಾಯರ್ನ ಭೇಟಿ ಮಾಡಿಸ್ತೀನಿ ಅಂದಿದ್ನಲ್ರಿ, <laughs> ಇವ್ರ ರೀ ಇವ್ರು. <laughs> ಯಾರು ಇವ್ರ? ಸ್ವಾಮೀಜಿ <laughs> ಅವ್ರು ಲಾಯರ ರೀ. ಏನ ದೇವ್ರಿಗೆ ಹರಕೆ ಹೊತ್ತಾರ ಅಂತೇಳಿ ಅಡ್ರೆಸ್ ಹಾಕೊಂಡು ಅಡ್ಡಾಡ್ತಾರ್ರಿ. ಹಾಂ, ಅದು ಅದು ಮುಗಿತಂದ್ರಿ ಮತ್ತು ಅವ್ರದ್ದು ಕೋಟ್ ಅದಾವ್ರಿ ಅವು, ಅವನ್ನ ಹಾಕೊಂಡಿರ್ತಾರೆ. ಈಗ ದೇವ್ರಿಗೆ ಏನೋ ಮನ್ಯಾಗ ಹರಕೆ ಹೊತ್ತಾರ ಅಂತೇಳಿ ಅಡ್ರೆಸ್ ಮ್ಯಾಗ ಅಡ್ಡಾಡತ್ತಾರ್ರಿ. ಅಂದಂಗ ಇವ್ರು ಯಾವ ಲಾಯರ್? ಯಾವ ಕೋರ್ಟಿನ ಲಾಯರ್ ಇವ್ರು? ಏನು ಹೆಸರು ಇವ್ರದ್ದು? ಇವ್ರಿ <laughs> ಇಲ್ಲಿ ಹುಬ್ಬಳ್ಯಾಗ ದೊಡ್ಡ ಕೋಟೆ ಐತಲ್ರಿ, <laughs> ಅಲ್ಲಿ ಅವ್ರ ಇವ್ರು. <laughs> ದೊಡ್ಡದೈತಲ್ರಿ, ಅಲ್ಲಿ ಅವ್ರ ಇವ್ರು. <laughs> ಹೆಸರು ಹೆಸರು <laughs> ಅಂದಂಗ ನಿಮ್ಮ ಹೆಸರು ಏನೈತಲ್ರಿ? ಏನು ನನಗೆ ಸಿಗ್ಸಿಡಕತ್ತಿಯಲ್ಲೋ. ಸುಮ್ಮನೆ ಹೇಳ್ರಿ ನಿಮ್ಮ ಹೆಸರು. <laughs> ಅವ್ರ ಹೆಸರು ರೀ <laughs> ಸತ್ಯ ಹರಿಶ್ಚಂದ್ರ, <laughs> ಲಾಯರ್ ಸತ್ಯ ಹರಿಶ್ಚಂದ್ರ. <laughs> ಹ್ಞೂ ರೀ. ಏನು ಸತ್ಯ ಹರಿಶ್ಚಂದ್ರನ? ಆವಾಗ ಎಲ್ಲೂ ಕೇಳಿಲ್ಲಲ್ಲ ನಾ ಇಂಥ ಹೆಸರು. ಅಡ್ವೊಕೇಟ್ ಯಾರು ಇಂಥವ್ರನ್ನ ನಾನು ಹೆಸರು ಕೇಳೇ ಇಲ್ಲ. ನಿಮ್ದು ಸ್ವಲ್ಪ ವಿಸಿಟಿಂಗ್ ಕಾರ್ಡ್ ಕೊಡ್ತೀರಿ? <laughs> ವಿಸಿಟಿಂಗ್ ಕಾರ್ಡ್ ರೀ? <laughs> ಇನ್ನು ವಿಸಿಟಿಂಗ್ ಕಾರ್ಡ್ ಮನ್ಯಾಗ ಬಿಟ್ಟು ಬಂದಾರಿ ಅವ್ರು. ಈಗ ಹಂಗೆ ಅರ್ಜೆಂಟಿಗೆ ಬಂದಾರಿ, ಮನೆಗೆ ಹೋದ್ರೆ ಕೊಡ್ತಾರ್ರಿ. ಹೌದಾ? ಏನೋಪ್ಪ, ನನಗೆ ಇವ್ರು ನೋಡಿದ್ರೆ ಲಾಯರ್ ಅಂತ ಅನಿಸ್ತಾ ಇಲ್ಲ. ಅವ್ರೇನು ಮಾತಾಡವಲ್ರಲ್ಲ, ಎಲ್ಲದಕ್ಕೂ ನೀನು ಆನ್ಸರ್ ಮಾಡಕತ್ತಿ, ಅವ್ರೇನು ಆನ್ಸರ್ ಮಾಡಕತ್ತಿಲ್ಲ. <laughs> ಅದೇ ಅದೇ ಪೂಜೆ ಮಾಡಿ ಬಂದಾರಲ್ರಿ, <laughs> ಅದಕ್ಕೇನೋ ಮಾತಾಡಕತ್ತಿಲ್ಲ ಏನ. ಇಷ್ಟೊತ್ತ ನನ್ನ ಜೊತೆ ಮಾತಾಡ್ಕೊಂತಾನೆ ನಿಂತಿದ್ರಿ. ಈಗ ಒಮ್ಮಕ್ಳೆ ಹೊಸಬರು ನೋಡಿದ್ರಲ್ರಿ, ಅದಕ್ಕೆ ಹಂಗೆ ನಿಂತಾರ. ಈ ಕಡೆ ಬರ್ರಿ ಸ್ವಲ್ಪ ಸರ್. <laughs> ಹೋಗ್ರಿ ಸರ್. ಏನು ನನಗೇನು ಗೊತ್ತಿಲ್ಲೋ ಮಾತಾಡಕ. ಸುಮ್ಮನೆ ಹೋಗ್ರಿ. ಹೇಳ್ರಿ sir. By the by, education ಎಲ್ಲಿ ಮಾಡಿರಿ ನೀವು? ಯಾವ ಕಾಲೇಜು? ಅದ ನಮ್ದು ಕಾಲೇಜ್ ಅದು ಇಲ್ಲೇ ಹುಬ್ಬಳ್ಳಿಯಾಗ ರೀ. ಅದೇ ಯಾವ ಕಾಲೇಜು? ಅದು ಕಾಲೇಜ್ ಅದು ಬಸ್ ಸ್ಟ್ಯಾಂಡ್ ಕಡೆ ಐತ್ರಿ ಅದು. ಬಸ್ ಸ್ಟ್ಯಾಂಡ್ ಕಡೆ ಐತಿ. ಹೆಸರೇನ್ರಿ ಕಾಲೇಜಿದ್ದು? ನೀವೀಗ ಇದು ಮಾಡಿರಲ್ಲ, ನೀವು ಲಾ ಕಲ್ತಿರಲ್ಲ, ಅದ ಲಾ ಕಾಲೇಜ್ ಯಾವ್ದು ಅಂತ ಕೇಳಿದೆ. ಲಾ ಕಾಲೇಜಾ? ಯಾವ್ದಪ್ಪ <laughs> ಅದು? ಮರೆತು ಬಿಟ್ಟೇನ್ರಿ. <laughs> ಈಗ ಅದು ಕಾಲೇಜ್ ಕಡೆನೇ ಹೋಗಿ ನೋಡಿ ಹೆಸರು <laughs> ತಿಳ್ಕೊಂಬರ್ತೇನೆ ರೀ.